ರಕ್ಷಿತಾ ಅನ್ನುವಂತ ಬಾಲಕಿ ನೋಡ್ರಿ, ಕಂಕನೋಡ್ಯಾರ. ಇಲ್ಲಿ ಯಾರ ಕಂಕನೋಡ್ಯಾರ ಇದ್ರ ನೋಡಾಕ್ ನಿಂತಿದ್ರ ಅಂದ್ರೆ ಫೋನ್ ಹಚ್ಚ್ರಿ. Mugalkoda ಮತ್ತು ಸೊನ್ನ ಈಗ ಮೈದಾನದಲ್ಲಿರುವಂತಹ ತಂಡಗಳು. ಟೈ ಬ್ರೇಕ್ನಲ್ಲಿ ವಿಜಯಶಾಲಿಯಾದಂತಹ ತಂಡ Mugalkoda ತಂಡ ಮೈದಾನದಲ್ಲಿದೆ. ಅದರಂತೆ ಸೊನ್ನ ತಂಡ. ಪಾಯಿಂಟು ಸೊನ್ನ. ಪಂದ್ಯ ಸಮಬಲದಲ್ಲಿ ಸಾಗ್ತಾ ಇದೆ. ಬಹಳ ತುರುಸಿನ ಪಂದ್ಯ, ಕ್ವಾರ್ಟರ್ ಫೈನಲ್ ಪಂದ್ಯ, Mugalkoda ವರ್ಸಸ್ ಸೊನ್ನ.
ಚಾಕು ಬಾಂಡ್ಲ ಇಲ್ಲಿ ಹಡ್ತಾರ. ಮಾತ್ ಹೇಳ್ತಿಯಲ್ಲ. ಎಲ್ಲಿ ಎಲ್ಲಿ ಇಲ್ಲಿ ಹೆಂಗ ಏನ 5,000 ಮೊನ್ನೆ ಹೇಳ್ತಿರ.
ವಾವ್, ಉತ್ತಮವಾದಂತಹ ಹಿಡಿತ Mugalakoda ತಂಡದ ಆಟಗಾರರಿಂದ. ಚಪ್ಪಾಳೆ. ಡಬಲ್ ಟೈವರ್ಡ್ ಮೂಲಕ ದಾಳಿಗಾರನನ್ನ ಕಟ್ಟಿ ಹಾಕಿದ್ದಾರೆ Mugalakoda ತಂಡದ ಆಟಗಾರರು. ಈಗ ಸೊನ್ನ ತಂಡದ ಮೇಲೆ Mugalakoda ತಂಡದ ಆಟಗಾರರಿಂದ ದಾಳಿ. ಉತ್ತಮ ಹಿಡಿತ. ರೈಡ್ is out. Point 0. ಏಟಿಗೆ ಎದುರೇಟು. ಭಾರಿ ಹಿಡಿತ Mugalakoda ತಂಡದ ಲೆಫ್ಟ್ ಕಾರ್ನರ್ ಇಂದ. ಸೊನ್ನ ತಂಡದ ದಾಳಿಗಾರನಿಂದ ಸೂಪರ್ ಎಸ್ಕೇಪ್. ಪಾಯಿಂಟ್ 0.
ಯಾರಿದ್ರು ದಯವಿಟ್ಟು ಬಂದು ಕರ್ಕೊಂಡು ಹೋಗ್ರಿ, ಹುಡುಗ ಭಾಳ ಅಳಾತೈತಿ. ಹಲೋ, ಮಾನ್ಯ ಕೆ ಎಸ್ ಈಶ್ವರಪ್ಪ ಸಾಹೇಬ್, ಹಲೋ, ಮಾನ್ಯ ಕೆ ಎಸ್ ಈಶ್ವರಪ್ಪ ಸಾಹೇಬ್. ಹಲೋ, ಆ ಹುಡುಗ ಭಾಳ ಅಳಾತೈತ್ರಿ, ದಯವಿಟ್ಟು ಯಾರ ಮಗನ ಕರ್ಕೊಂಡಿರಿ. ಜಾತ್ರೆಗೆ ಬಂದ್ರೆ ನಿಮ್ಮ ಮಕ್ಕಳು ನಿಮಗೆ ಹುಡುಗರು ಹಿಂದವ್ರ ಕರ್ಕೊಂಡು ಹೋಗ್ರಿ ಹುಡುಗ.
ಭೀಮ್ಸಿ ಡವಳೇಶ್ವರ ಅವರು ಕೂಡ ಒಂದು ಕಬಡ್ಡಿಯ ವೇದಿಕೆ ಮೇಲೆ ಬರಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ದಯವಿಟ್ಟು ಯಾರಾದ್ರೂ ಬಂದು ಹುಡುಗನ ಕರ್ಕೊಂಡು ಹೋಗ್ರಿ.
ಭೀಮ್ಸಿ ಡವಳೇಶ್ವರ ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ಯುವರಾಜ್ ಅಂತ ಹುಡುಗನ ಹೆಸರು 2 ವರ್ಷದ ಹುಡುಗೈತೆ.
ಕುಸ್ತಿ ಮತ್ತು ಕಬಡ್ಡಿ ಪಂದ್ಯಾವಳಿಗಳಿಗೆ ಸಹಾಯ ಹಸ್ತವನ್ನು ಮಾಡಿದಂತಹ ಭೀಮ್ಸಿ ಡವಳೇಶ್ವರ ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಥರ್ಡ್ ರೈಡ್ ಮಾಡು ಇಲ್ಲವೇ ಮಡಿ.
ಉತ್ತಮ ಹಿಡಿತ. ಸೊನ್ನ ತಂಡದ ಆಟಗಾರರಿಂದ ಸಂಘಟಿತ ಪ್ರಯತ್ನ. Raider is out, point Sonna.
ಹೇಳಾಕ ಕೋಚ್ ಹೋಗಾಕ.
Point Sonna.
ಒಬ್ಬರಿಗೆ ಒಂದೊಂದು ಚಟ ಅದ.
ಕೃಷ್ಣ ಅಲ್ವಾಳ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ನಮ್ಮ ಕಮಿಟಿಯವರಿಂದ ಅವರು ಕೂಡ ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಕೃಷ್ಣ ಅಲ್ವಾಳ್.
ಹ್ಯಾಂಗೋ ಸುನೀಲ, ಏನು ಮಾಡ್ಬೇಕತ್ತಿ ನಮ್ಮನ್ನ?
ಕೃಷ್ಣ ಅಲ್ವಾಳ್ ಅವರು ಎಲ್ಲಿದ್ದರೂ ವೇದಿಕೆ ಮೇಲೆ ಬರಬೇಕು. ಮುದೋಳ ಸಾಕಿನ್ ಮುದೋಳ್ ಕೃಷ್ಣ ಅಲ್ವಾಳ್ ಅವರು ವೇದಿಕೆ ಮೇಲ್ಗಡೆ ಬರಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
Last 5 minutes.
ಕೊನೆಯ 5 ನಿಮಿಷ ಕ್ಯಾಪ್ಟನ್ಸ್.
ಹಲೋ, ವೇದಿಕೆ ಮೇಲಿನವ್ರು ಒಂದು ಸ್ವಲ್ಪ ಹೋಳಾದ್ರೆ ಚಲೋ ಆಕೈತಿ ನೋಡ್ರಿ. ಒಟ್ರು ಅಲ್ಲಿ ಅತಿಥಿಗಳು ಬರ್ತಾರ್ರಿ ಅಲ್ಲಿ.
ಅಣ್ಣ, ಈ ಮುಂದೆ ಕೂತವ್ರನ್ನ ಇಳಿರಿ, ಹಿಂದೆ ಕೂತವ್ರು ಹೋಗ್ರಿ.
ಆ ಕುರ್ಚಿಗಳು ಅದು ಕುಲ್ಲ ಮಾಡ್ರಿ. ಈ ಮುಂದಿನವ್ರು ಒಟ್ರು ಇಳಿಸ್ರಿ ಅಲ್ಲಿ ಅವ್ರನ್ನ.
ಕಾರ್ಯಕ್ರಮ ನಾವ್ ಹೆಂಗ್ ಕರೀನು, ಅವ್ರನ್ನ ಹೆಂಗ್ ಸನ್ಮಾನ ಮಾಡೋನು?
ಒಂದ್ ಸ್ವಲ್ಪ ಅತಿಥಿಗಳು ಬರಾಕತ್ತಾರು, ಅತಿಥಿಗಳು ಬರ್ತಾರ್ರಿ.
ಅವ್ರ ಜಾಗನ ಬಿಡಾಕ್ತಾ ಇರಲಿ, ಬೇರೆ ಕಡೆ ಹೋಗ್ಕೊಂಡ್ರು.
ಒಂದ್ ಸ್ವಲ್ಪ ಅವ್ರ ಒದರ ಅರ್ಜುನ ಅವ್ರವ್ರ ಹೆಸರು
ಯಾರು ಸರಿಯವರ್ರಿ ಅವ್ರು ಒಟ್ಟು ಮುಂದೆ ಕೂತಾರ, ಊರನವ್ರ ಕೂತಾರ ಹಿಂಗ.
ಇಳಿಸ್ರಿ. ಇಳಿರಿ ತಮ್ಮ, ಇಳಿರಿ. ಬಂದು ನುಗ್ಗಿಸ್ಕೊಡ್ಬಾರ್ದು. ಒಟ್ರು ಇಳಿದ್ ಬಿಡ್ರಿ, ಬಿಡ ಬಿಡ ಇಳಿರ್ಬೇಕು. ಸ್ಟೇಜ್ ಮೇಲೆ ಅವ್ರು ಇಳಿಬೇಕ.
ತಮ್ಮ ಸ್ಟೇಜ್ ಬಿಟ್ಟು ಎಲ್ಲಾರು ಇಳಿರ್ ಬಿಡ್ರಿ, ಇಳಿದ್ ಬಿಡ್ರಿ, ಇಳಿದ್ ಬಿಡ್ರಿ ಸ್ಟೇಜ್ ಮಿಂದ.
ಸ್ಟೇಜ್ ಮೇಲೆ ಅವ್ರು ಇಳಿರಿ ನೀವು. ಅತಿಥಿಗಳು ಬರ್ತಾರು. ಆಟೋ
ಬೇರೆ ಕಡೆ ಜಾಗ ಇಲ್ಲ ನಿಮ್ಗ.
ಕುರ್ಚಿಗಳು ಅನುಕೂಲ ಮಾಡಿಕೊಡ್ರಿ, ಅತಿಥಿಗಳು ಬರಾಕತ್ತಾರ.
ತೆಗಿರಿ ತೆಗಿರಿ ಇಲ್ಲಿಂದ.
ಒಂದ್ ಸ್ವಲ್ಪ ಅಧಿಕಾರ ಇದು ವೇದಿಕೆ ಮೇಲೆ ಬರ್ಬೇಕ್ರಿ.
ನೋಡಲ್ಲಿ ಹಿಂದೆ ಕುರ್ಚಿ ತಮ್ಮ, ಒಳ್ಳೆ ಹೇಳಂಗಿಲ್ಲ ಇನ್ ಹಿಂದಿನವ್ರಿಗೆ ಇಟ್ಟರಿಗೆ.
ಚಂದು ಅಧಿಕಾರ ವೇದಿಕೆ ಮೇಲೆ ಬರ್ಬೇಕ್ರಿ.
ಅಣ್ಣ ಇಳಿ ಓಪ, ಇಳಿ ಮರ, ಏನ್ ನೋಡ್ತಿ ಹೇಳತ್ತಾಗಿತ್ತಾಗ? ಏನ ಇಳಿ ಓಪ. ತಮ್ಮ ನೀವು ಮುಂದೆ ಕೂತವ್ರ, ನಾನಾ ತೆಳಗ ಹೋಗ್ಲೆ, ನೀವು ತೆಳಗ ಹೋಗಿರ ಹೇಳ್ರಿ. ಅದನ್ನಾರ ಹೇಳ್ರಿ, ನಾ ಇವ್ರ ಕರ್ಕೊಂಡ ಕಡೆ ತೆಳಗಾರ ಹೋಗ್ಕ ನಾನಾರ. ಅವ್ರೆಲ್ಲರೂ ಹೋದ್ ಕುಂಡ್ರಸ್ತಾನ ಅಲ್ಲಿ ಬೇರೆ ಕಡೆ ಎಲ್ಲಾರ. ಅಲ್ಲೋ ನೀವ ಕುಂಡ್ರದಾದ್ರೆ ಇಲ್ಲಿ ಯಾಕೆ ನಾವು ಕುಂಡ್ರದ?
Last 3 minute.
ಹೋಗ್ರ ಕಡೆ ಎಲ್ಲಾರ ಬೇರೆ ಕಡೆ ಕುಂತ್ ನೋಡ್ರಿ.
Last time final call. Junior Somalingeshwara Teggi ವಿರುದ್ಧ ಮಾರುತೇಶ್ವರ ಸರಗಾಂವ್.
ನಿನ್ನೆ ಹಿಡ್ಕೊಂಡು ಆಟಪ್ಪ ಹೇಳ್ತೀವಿ ಅದ್ರಕೋತೀವ.
ಎರಡು ತಂಡದ ನಾಯಕರು, ಇದು ನಿಮಗೆ ಅಂತಿಮ ಕರೆ.
ಅಣ್ಣ ರಗಡ್ ಜಾಗ ಐತಿ, ಹೋಗಚ್ಚ ಕಡೆ ಎಲ್ಲಾರ. ಮತ್ತೆ ಅಣ್ಣ ನಿನಗೆ ಬೇರೆ ಹೇಳ್ಬೇಕು ಅಣ್ಣ. ಏನ ಇಳಿ ಓಪ. ಏ ತಮ್ಮ ನೀಲಿ ಕ್ಯಾಪ್ಟನ್ಸ್ ಕೊನೆ 2 ನಿಮಿಷ.
Last 2 minute.
ಉತ್ತಮ ಹಿಡಿತ, ಚಪ್ಪಾಳೆ ಚಪ್ಪಾಳೆ. ಇನ್ನ ನಿಂತಿಲ್ಲ, ದಾಳಿಗಾರನ ಹೋರಾಟ. ವಾವ್ ವಾವ್ ವಾವ್, ಸಡ್ಲ್ ಬಿಟ್ರ, ಕೆಡಲಿಲ್ಲ ಅವ್ರನ್ನ. Time out goes to
last minute. ತಮ್ಮ ಲಾಬಿ ಒಳಗಿದ್ರೆ ನೀವು ಔಟ್ ಹಾಕಿರಿ.
ಏಟಿಗೆ ಎದುರೇಟು.
ವಿಜಿ ವಿಜಿ 15-10 ಸನ್ ಪರವಾಗಿ.
ಸುರೇಶ್ ಕಂಬಳೆ, ನಗರಸಭೆ ಸದಸ್ಯರು, ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿ. ಸುಮ್ಮ ಇನ್ನೊಂದು ನಾಲ್ಕು ಕುರ್ಚಿ ನೋಡ್ರಿ.